ಕೆಳದಿ ಶಿವಪ್ಪನಾಯಕ ಕೃಷಿ ಹಾಗೂ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಆರಂಭವಾದ ಕೃಷಿ ಮೇಳದಲ್ಲಿ ಮೊದಲ ದಿನವೇ 50,000 ಜನ ಮೇಳದಲ್ಲಿ ಭಾಗವಹಿಸಿದ್ರು. ತಾಂತ್ರಿಕ ವಿಚಾರ ಸಂಕಿರಣದಲ್ಲಿ ನೂರಾರು ರೈತರು ಭಾಗವಹಿಸಿ ವಿವಿಧ ಬಗೆಯ ಕೃಷಿ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಕೃಷಿ, ತೋಟಗಾರಿಕೆ, ಪಶುಸಂಗೋಪನೆ, ಮೀನುಗಾರಿಕೆ, ಸಾವಯವ ಕೃಷಿ, ಅಣಬೆ ಕೃಷಿ, ಸಹಜ ಕೃಷಿ, ಪುಷ್ಪ ಕೃಷಿ ಹೀಗೆ ಅನೇಕ ಬಗೆಯ ಕೃಷಿ ಪದ್ಧತಿಗಳು ಇಲ್ಲಿ ಅನಾವರಣಗೊಂಡಿದ್ವು. ಬಗೆ ಬಗೆಯ ಗಿಡಗಳು, ಬೀಜಗಳು, ಆಧುನಿಕ ಕೃಷಿ ಯಂತ್ರೋಪಕರಣಗಳ ಪ್ರದರ್ಶನ ಹಾಗೂ ಮಾರಾಟಕ್ಕೂ ವ್ಯವಸ್ಥೆ ಕಲ್ಪಿಸಲಾಗಿದೆ. ಎಲ್ಲಾ ಮಳಿಗೆಗಳ ಎದುರು ಕೃಷಿಕರು ಕುತೂಹಲದಿಂದ ವೀಕ್ಷಣೆ ಮಾಡಿರುವ ದೃಶ್ಯ ಕಂಡುಬಂದಿದೆ. ಕೃಷಿ, ತೋಟಗಾರಿಕೆ, ಮೀನು ಕೃಷಿ, ಜೇನು ಕೃಷಿ, ಹೈನುಗಾರಿಕೆ, ಔಷಧ ವಿಜ್ಞಾನ, ಕೃಷಿಯಲ್ಲಿ ತಾಂತ್ರಿಕತೆ, ನವೀನ ಆವಿಷ್ಕಾರಗಳು ಹೀಗೆ ಹೊಸತನವೊಂದಕ್ಕೆ ಕೃಷಿ ಮೇಳ ಸಾಕ್ಷಿಯಾಗುತ್ತಿದೆ. ವಿವಿಧ ಸಂಶೋಧನಾ ಕೇಂದ್ರಗಳು, ಕಾಲೇಜುಗಳು ಕೃಷಿ ಮೇಳದಲ್ಲಿ ಅನೇಕ ಮಾಹಿತಿಗಳೊಂದಿಗೆ ಪಾಲ್ಗೊಂಡಿವೆ. ಕಣ್ಮರೆಯಾಗುತ್ತಿರುವ ಭತ್ತದ ತಳಿಗಳು, ಹೊಸ ಬಗೆಯ ರಾಗಿ, ಮೆಕ್ಕೆಜೋಳದ ತಳಿಗಳು, ರೈತರ ಖರ್ಚನ್ನ ಕಡಿಮೆಗೊಳಿಸಿ ಹೆಚ್ಚು ಆದಾಯ ತರುವ ಕೃಷಿ ಪದ್ಧತಿಗಳನ್ನ ಮೇಳದಲ್ಲಿ ಪರಿಚಯಿಸಲಾಗಿದೆ.